Hello friends, welcome to SmileTalk Paramedical channel. ಈ ವಿಡಿಯೋ GNM nursing, BSc nursing ಮತ್ತು ಪ್ಯಾರಾಮೆಡಿಕಲ್ಗೆ ಸಂಬಂಧಿಸಿದಂಥ ಹುದ್ದೆಗಳ ಬಗ್ಗೆ ಮಾಹಿತಿ ಇರುತ್ತೆ. ಇದು ಹುಬ್ಬಳ್ಳಿಯಲ್ಲಿರುವಂತಹ ಆಯುರ್ವೇದ ಮಹಾವಿದ್ಯಾಲಯ ಹಾಸ್ಪಿಟಲ್, ಹುಬ್ಬಳ್ಳಿ. ಇಲ್ಲಿ ಏನಂತಂದರೆ ಒಂದು ಹಾಸ್ಪಿಟಲ್ ಮತ್ತು ಇನ್ಸ್ಟಿಟ್ಯೂಟ್ ಇದು. ಓಕೆ, ಇನ್ಸ್ಟಿಟ್ಯೂಟ್ ಒಳಗಡೆ UGC ಅಂಡರಲ್ಲಿರುವಂಥ ಒಂದು ವಿದ್ಯಾಲಯ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಆರನೇ ವೇತನದ ಪ್ರಕಾರ ಸ್ಯಾಲ್ರಿಗಳನ್ನು ಕೊಡ್ತಾ ಇದ್ದಾರೆ ಈ ಒಂದು ಹುದ್ದೆಗಳಿಗೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಗದಿತವಾದಂಥ ಒಂದು ಅರ್ಜಿ ನಮೂನೆಯನ್ನು ಪಡ್ಕೊಂಡು ನೀವೇನು ಮಾಡಬೇಕಂದ್ರೆ, ಒಂದು ಅರ್ಜಿಯನ್ನು ನೀವು ಪ್ರಾಚಾರ್ಯರು ವಿದ್ಯಾಲಯ, ಆಯುರ್ವೇದ ವಿದ್ಯಾಲಯಕ್ಕೆ ಸಲ್ಲಿಸಬೇಕು ಹುಬ್ಬಳ್ಳಿಗೆ. ಇನ್ನೊಂದನ್ನು ನೀವು ಆಯುಷ್ ಇಲಾಖೆ ಬೆಂಗಳೂರು ಇಲ್ಲಿಗೊಂದು ಸಲ್ಲಿಸಬೇಕು. ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನ ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ ನೀವು ಎರಡು ಕಡೆ ಎರಡು ಪ್ರತಿಗಳನ್ನು, ಒಂದು ಪ್ರತಿ ಹುಬ್ಬಳ್ಳಿ ಆಯುರ್ವೇದಿಕ್ ಕಾಲೇಜಿಗೆ, ಇನ್ನೊಂದು ಆಯುಷ್ ಇಲಾಖೆ ಬೆಂಗಳೂರಿಗೆ ಸಲ್ಲಿಸಬೇಕು. ಅದರ ಜೊತೆಗೆ ನೀವೇನು ಮಾಡ್ಬೋದು ಅಂತಂದರೆ, ಅಂಚೆ ಏನಪ್ಪ ಅಂತಂದರೆ ಅಂಚೆ ಕಚೇರಿ ಮೂಲಕ ಸಲ್ಲಿಸಬಹುದು. ರಿಜಿಸ್ಟರ್ ಪೋಸ್ಟ್ಗಳ ಮುಖಾಂತರ ನೀವು ಸಲ್ಲಿಸಬೇಕಾಗತ್ತೆ. ಆಮೇಲೆ ಕೊನೆ ದಿನ ಒಳಗಾಗಿ ನೀವು ಸಲ್ಲಿಸಬೇಕಾಗತ್ತೆ. ಓಕೆ, ಸೊ ಹುದ್ದೆಗಳ ವಿವರ ಯಾವ ರೀತಿಯಾಗಿದ್ದಾವೆ ಅಂತಂದರೆ, ಸಮಾಜ ಕಲ್ಯಾಣ ಇಲಾಖೆ ಗುರುತಿಸಿದ ಖಾಲಿ ಇರುವ ಹುದ್ದೆಗಳ ವಿವರ. ಸಮಾಜ ಕಲ್ಯಾಣ ಇಲಾಖೆಯಿಂದ ಇದು ಖಾಲಿ ಇರುವಂಥ ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಓಕೆ, ಇಲ್ಲಿ ನೋಡ್ಬೋದು. ಒಂದೇ ಅಂತಂದರೆ ದ್ವಿತೀಯ ದರ್ಜೆ ಸಹಾಯಕ. ಓಕೆ, ಖಾಲಿ ಇರುವ ಹುದ್ದೆಗಳು ಎರಡು, ST ಅಭ್ಯರ್ಥಿಗಳಿಗೆ ಮಾತ್ರ ಇರುವಂಥದ್ದು. ಇಲ್ಲಿ ಆರನೇ ವೇತನ ಕೊಡ್ತಾ ಇದ್ದಾರೆ. 21,400 ರೂಪಾಯಿಂದ 42,000 ತನಕ ಸ್ಯಾಲ್ರಿ ಇದೆ. ಎರಡನೇದು ಬೆರಳಚ್ಚುಗಾರರು, ಟೈಪಿಸ್ಟ್. ಸೊ ಒಂದು ಹುದ್ದೆ ಇದೆ. SC ಅಭ್ಯರ್ಥಿಗಳಿಗೆ 21,400ರಿಂದ 42,000 ತನಕ ಸ್ಯಾಲ್ರಿ, ಸೇಮ್ ಸ್ಯಾಲ್ರಿ ಇದೆ ಆಲ್ಮೋಸ್ಟ್. ಮತ್ತು ಇನ್ನೊಂದು ಬೆರಳಚ್ಚುಗಾರರು ST ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ 42,000 ತನಕ ಸ್ಯಾಲ್ರಿ ಇದೆ. Next staff nurse. So staff nurse ನೋಡಿ, ಒಂದು ಹುದ್ದೆ ಇದೆ SCದಲ್ಲಿ, 62,000 ತನಕ ಸ್ಯಾಲ್ರಿ ಇದೆ ಮ್ಯಾಕ್ಸಿಮಮ್. ಸ್ಟಾಫ್ ನರ್ಸ್ STಗೆ ಒಂದು ಹುದ್ದೆ ಇದೆ, 62,600 ತನಕ ಸ್ಯಾಲ್ರಿ ಇದೆ. ಆಮೇಲೆ ANM nurse, ANM ನರ್ಸಿಗೆ ಒಂದು STದಲ್ಲಿ ಒಂದು ಹುದ್ದೆ ಇದೆ, ಇದು 47,650 ರೂಪಾಯಿ ಸ್ಯಾಲ್ರಿ ಇದೆ. ಫಾರ್ಮಸಿಸ್ಟು STಯಲ್ಲಿ, SCಯಲ್ಲಿ 52,650 ರೂಪಾಯಿ ಸ್ಯಾಲ್ರಿ ಇದೆ. ಫಾರ್ಮಸಿಸ್ಟು ST ಒಳಗಡೆ ಒಂದು ಹುದ್ದೆ ಇದೆ. ಓಕೆ, 62,650 ರೂಪಾಯಿ ಇದೆ, 52,000. ನಾವು ಲ್ಯಾಬ್ ಟೆಕ್ನಿಷಿಯನ್ಸು SCಯಲ್ಲಿ ಒಂದು ಹುದ್ದೆ ಇದೆ. ಓಕೆ, 52,650 ರೂಪಾಯಿ ಇದೆ. ಅಟೆಂಡರ್ಗೆ STದಲ್ಲಿ ಒಂದು ಹುದ್ದೆ, 32,000. ಅದಾದ ಮೇಲೆ ನೆಕ್ಸ್ಟ್ ಹುದ್ದೆ ಯಾವುದಂತಂದರೆ ಸ್ಯಾನಿಟರಿ ವರ್ಕ್ಸ್. ಸ್ಯಾನಿಟರಿ ವರ್ಕ್ಸ್ ಮಾಡ್ಕೊಳ್ಳಿಕ್ಕೆ ಅವು STದಲ್ಲಿ ಒಂದಿದೆ, 28,950. ವಾರ್ಡ್ ಆಯಾಗೆ STದಲ್ಲಿ ಒಂದು, 28,950 ಹುದ್ದೆಗಳಿದ್ದಾವೆ. ಸೊ ಇಲ್ಲಿ ಏನು ಕಂಡೀಷನ್ ಇದೆ ಅಂತಂದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೀಸಲಿದ್ದ ಅಭ್ಯರ್ಥಿ ಯಾಗದೆ ಖಾಲಿ ಉಳಿದಿರುವ ಹುದ್ದೆಗಳು. ಅಂದರೆ ಇವೇನಾದವು ಅಂದರೆ, ಈ ಒಂದು ಹುದ್ದೆಗಳು ಭರ್ತಿ ಆಗಿರಲಿಲ್ಲ, ಹಾಗೆ ಉಳ್ಕೊಂಡಿವು. ಈಗ ಅವಾಗ ಏನು ಮಾಡ್ತಾಯಿದ್ದಾರೆ, 2021ರ ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ನಿಯಮಾನುಸಾರ ಇವ್ರೇನು ಮಾಡ್ಕೊತಿದ್ದಾರೆ ಅಂದ್ರೆ, ನೇರ ಸಂದರ್ಶನದ ಮೂಲಕ, ಗ್ರೂಪ್ ಡಿ ವೃಂದಕ್ಕೆ ನೇರ ಸಂದರ್ಶನ ಮೂಲಕ, ಅಂದರೆ ಯಾವುದೇ ಥರಂಥ ಸ್ಪರ್ಧಾತ್ಮಕ ಪರೀಕ್ಷೆ ಇನ್ ಕೇಸ್ ಆಫ್ ರಿಕ್ವೈರ್ಡ್ ಇದ್ದರೆ ಮಾತ್ರ, ಇಲ್ಲಾಂದ್ರೆ ನೇರವಾಗಿ ಇವರು ಏನು ಮಾಡ್ಕೊಂಡ್ರೆ ಭರ್ತಿಯನ್ನು ಮಾಡ್ಕೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ಏನಂತಂದರೆ ಅರ್ಜಿಯನ್ನು ಬುಧವಾರ 18/9/2024ರಿಂದ ಆರಂಭವಾಗುತ್ತೆ ಮತ್ತು 3/10/2024ಕ್ಕೆ ಕ್ಲೋಸ್ ಆಗುತ್ತೆ, ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಸಾಮಾನ್ಯ ಅಭ್ಯರ್ಥಿಗ ಏನಪ್ಪ ಅಂದರೆ ಇಲ್ಲಿ ಗ್ರೂಪ್ ಸಿ ವೃಂದಕ್ಕೆ 1000 ರೂಪಾಯಿ DD ತುಂಬಬೇಕು, ಗ್ರೂಪ್ ಡಿ ವೃಂದಕ್ಕೆ 600 ರೂಪಾಯಿ DD ತುಂಬಬೇಕು. DD ತೆಗೆಸ್ಕೊಂಡು ನೀವೇನು ಮಾಡಬೇಕು, ಅರ್ಜಿಗಳನ್ನು ನೀವು ಪಡ್ಕೊಂಡು ಏನು ಮಾಡಬೇಕು, ನಿಗದಿತ ದಿನಗಳು ಅಂದರೆ 3ನೇ ತಾರೀಕಿನ ಒಳಗಾಗಿ ನೀವು ಸಲ್ಲಿಸಬೇಕಾಗತ್ತೆ. ಓಕೆ, ಆಮೇಲೆ ಹೆಚ್ಚಿನ ಮಾಹಿತಿ ಇದು ಬೇಕಪ್ಪ ಅಂತಂದ್ರೆ ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ನೋಡ್ಬೋದು ಈ ವೆಬ್ಸೈಟಿಗೆ ಯಾವುದು www.ayurvedamahavidyalaya.orgಗೆ ಹೋಗಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಇದು ನಾವು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು. ನಿಮಗೆ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಒಂದು ಲೈಕನ್ನು ಕೂಡ ಮಾಡ್ಕೊಳ್ರಿ. ಜೊತೆಗೆ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.